ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹಾ, ಹೇಳ್ಯಾನು.
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ. ಜೀವಾತ್ಮ ಅಂದ್ರ ಗಂಡತ್ ಹೇಳಿದಿ.
ಹಾ ಹಾ.
ನನಗೊಂದ್ ಜರ ಸಂಶಯ ಬರ್ತದೆಪ್ಪ.
ಏನ್ ಸಂಶಯ ಬರ್ತದ?
ಇದು ಜೀವಾತ್ಮ ನನ್ನಲ್ಲಿರುವುದು ಜೀವಾತ್ಮನೇ.
ಹಾ ಹಾ, ಜೀವಾತ್ಮನ.
ನಿನ್ನಲ್ಲಿರುವುದು ಜೀವಾತ್ಮನ.
ಜೀವಾತ್ಮನ.
ಜೀವಾತ್ಮ ಅಂದ್ರ ಗಂಡ ಐತಿ ಅಂತ ಹೇಳಿದಿ.
ಹಾ, ಹೇಳ್ಯಾನು.
ನನ್ನಲ್ಲಿರುವುದು ಜೀವಾತ್ಮ, ನಿನ್ನಲ್ಲಿರುವುದು ಜೀವಾತ್ಮ, ಎರಡು ಗಂಡ ಅದು.
ಹಾ, ಗಂಡ ಅದು.
ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದು ಹೊತ್ತೊಂಡು ತಕೈನ?
ಹ್ಞೂ, ಮಕ್ಕಳ ಹೆಂಗ್ ಮಾಡುದೇನ?
ಪೇಚ್ ಹಿಡಿಯಂಗಿಲ್ಲ, ಹಿಡಿಯಂಗಿಲ್ಲ. ಹಿಡದಿವಿ ಅಂದ್ರ ನಿನ್ನ ಬುಡ ಮೇಲೆ ಮಾಡ್ತೀವಿ, ಬಿಡಂಗಿಲ್ಲ ನಾವ.
ಹೌದೌದ್ರಿ.
ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ, ನೀ ಏನು ಎಕಡೆ ಬಂದದಿ?
ಹ್ಞೂ, ಬಂದಾನ ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ? ಆಧಾರ ಹಚ್ಚ ಅವಂದ.
ಎಲ್ಲಿ ಒಂದ್ ಆಧಾರ ಹಿಡಿದು ದೊಡ್ಡವನ್ ಮಾಡತ್ ಹೇಳೈತೆ ಅವನ.
ಪರಮಾತ್ಮಾಗ ಕೈಯ ಕಾಲ ಇಲ್ಲ ಅಂದಿ.
ಹ್ಞೂ ಹಾ.
ಬಿಂದು ತೆಗೆದು ಒಂದು ಗಂಡು ಗೊಂಬೆ ತಯಾರು ಮಾಡ್ಯಾನ ಅಂದಿ.
ಹ್ಞೂ, ಹೆಂಗ ಮಾಡ್ದ?
ಯಾವ ಪುರಾಣದೊಳಗ ಐತಿದ?
ಬಿಂದು ತಯಾರು ಮಾಡಿದ ಎಲ್ಲಿ ಐತಿ?
ನಿನ್ನಲ್ಲಿ ಸಣ್ಣ ಕೂಸಿದ್ದಾಗ ಬಿಂದು ಇತ್ತನ?
ಅವಾಗ ಇರ್ಬೇಕಲ್ಲ.
ನನ್ನ ಅನ್ನ ಉಂಡ ಪ್ರಾಯಕ್ಕೆ ಬಂದ ಬಳಕ ಬಿಂದು ತಯಾರಾತು. ಆಮ್ಯಾಲ ನೀ ಎಲ್ಲಕ್ಕ ಬಂದಿ ಮುಂದ.
ಹ್ಞೂ, ಎಲ್ಲ ಅದ್ ಯಾವಾಗ?
ಅನ್ನ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ, ಸಾಕ್ಷಾತ್ ಹೆಣ್ಣಿನ ಸ್ವರೂಪದ ಇವ.
ಹೌದ್ ಹೌದು.
ಅನ್ನ ಉಂಡ ಬಳಕ ಎಲ್ಲ ಚಾಲು ಆತು, ಒಂದೊಂದು ಒಂದೊಂದು ಸಣ್ಣಂಗೆ.
ಅವಾಗ ಚಾಲು ಆಗ್ಯದ.
ನನ್ನ ಅನ್ನನ ಉಂಡಿರ್ಲಿಕ್ಕಂದ್ರ ನಿನ್ನ ತ್ಯಾಕ ಬಿಂದು ತಯಾರಾಗ್ತಿತ್ತೇನ?
ಹ್ಞೂ, ತಯಾರು ಮಾಡ್ಬೇಕಲ್ಲ ಅನ್ನ ಉಣ್ಲಾರ್ದ.
21 ವರ್ಷ ಪ್ರಾಯಕ್ಕೆ ಬಂದ ಬಳಕ ಮಗ ಮಗ ಮಕ್ಕಳ ತಯಾರು ಮಾಡುವಂತ ತಾಕತ್ತಿರ್ತದ.
ಹಾ ಹಾ.
ಅದ 10 ವರ್ಷದ ಹುಡುಗನ ತ್ಯಾಕ ಯಾಕಿರಂಗಿಲ್ಲ ಸುರೇಶ?
ಅವಾಗ ತಯಾರು ಮಾಡ್ಬೇಕಲ್ಲ.
ಏನ ಅವಾಗ ಬರಿ ಆಗಿರಂಗಿಲ್ಲ ಖಾನ.
ಹ್ಞೂ ಹಾ.
ಖಾನ ಬರಿ ಆಗಿರಂಗಿಲ್ಲ, ನೀನ ಪಕ್ಕ ಪ್ರಾಯಕ್ಕೆ ಬಂದಿರಂಗಿಲ್ಲ.
ಏನಿಲ್ಲ.
ಮತ್ತ ಒಂದು ಮಾತು ಹೇಳ್ಯಾನ್ರಿ.
ಏನತ್ತ?
ಈ ಮಂಗಳ ಮೂರ್ತಿ ಸುದ್ದಿ ಹೇಳಿದ್ವಲ್ಲ ನಾವು, ಇವ ತಳದಾಗ ಮಂಗಳ ಮುಖಿ ಇದ್ದತ್ತಿವ.
ಹಾ ಹಾ. ಹಾ, ಮುಖಿ ಇದ್ದ ಅಂತ ಹೇಳ್ತಾ ನೀವು.
ಏ ಹುಚ್ಚಪೇಲಿ, ಯಾರ ಕಡೆ ಬಡಿಸ್ಕೊಂಡಿ ಸುಮ್ಮನೆ ಕರೆಸ್ಯಾರು ಏನೋ ದೈವದವ್ರು ಎದ್ದಿಲ್ಲ, ನಿನ್ನ ಜಲಮ ಉದ್ಧಾರ.
ನಿನ್ನದು ಯಾವ ಪುರಾಣದ ಮುಖಿ ಇದ್ದದ?
ಮಂಗಳ ಮುಖಿನ ಬೇರೆ, ಮಂಗಳ ಮೂರ್ತಿನ ಬೇರೆ.
ಏ, ಮಂಗಳ ಮೂರ್ತಿನ ಬೇರೆ.
ಮಂಗಳ ಮುಖಿಯರು ಯಾಕಂದಾರಂದ್ರ ಅದು ಈ ಕಡೆ ಹೆಣ್ಣು ಅಲ್ಲ, ಈ ಅಂದ್ರ ನಪುಂಸಕಲಿಂಗ.
ಹಾ ಹಾ. ಈ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲದ.
ಅರ್ಧನಾರೇಶ್ವರನ ಅವತಾರ ಐತೆ ಅನ್ಲಿ, ಅದಕ್ಕೆ ಏನಂದರು? ಮಂಗಲ ಮುಖಿ ಅಂದಾರ ಅದಕ್ಕೆ.
ಹಾ ಹಾ.
ಮಂಗಳ ಮುಖಿನ ಬೇರೆ, ಮಂಗಲ ಮೂರ್ತಿನ ಬೇರೆ.
ಹೌದೌದು.
ತಮ್ಮ ಮಣ್ಣಿನಿಂದ ತಯಾರಾದದ ಮಂಗಲ ಮೂರ್ತಿ.
ಮಂಗಳ ಮೂರ್ತಿ.
ನಿನಗ ಪರಶುರಾಮನ ಶ್ರಾಪ ಹತ್ತಿ ಮಂಗಳ ಮುಖಿಯಾಗಿದೆ, ಇದ್ರ ತ್ರಾಪ ಇದ್ರ ತಗದ್ ಇದು ಬೇರೆ.
ಇದು ಬೇರೆ.
ಜೀವ ಗೊತ್ತಿಗೆ ಬರಂಟ್ಲೆ ಪಡಿಕೆ ಉಟ್ಟುಕೊಂಡ ಅವನ ಎದುರಿಗೆ ಹೋಗ್ಯಾರಿ.
ಹಾ ಹಾ.
ಅನಬಾರ್ದಿನ ಸುಮ್ಮನಿನ ತಳ ತೆಗಿಬಾರ್ದು. ಯಾಕಂದ್ರ ಎಟ್ಟ ಗ್ವಾಡಿ ತೊಳಿತಿ ಎಟ್ಟ ರಾಡಿ ಹೊಂಡ್ಲಾಕ ಬೇಕು ತಮ್ಮ.
ಯಾಕ?
ಇರ್ಲಿ, ಬಾಳ ಹುಡುಗ ಯಾಕೋ ಕೈ ಕೊಟ್ಟ ಹಗ್ಗ ಕಟ್ಸ್ಕೊಲಕತ್ತೇನೋ.
ಹೌದೌದು.
ಸಣ್ಣ ಹಂಗೆ ನಡೀಲಿ, ಗಂಡ ಬಾಳ ದೊಡ್ಡವ.
ಹಾ, ಹೇಳತ್ತಾನು.
ಗಂಡ ಇದ್ರ ಇರ್ಬೇಕಂತ ತಮ್ಮ ಸುರೇಶ, ನೀ ಏನೇನು ಕೇಳಿದಿ ಅಟ್ಟು ಎಲ್ಲ ಯಾವ ನೀನು ಎಳಿಗೆ ಎಳಿ ಬಿಟ್ಟು ಬಿಡುಗಡೆ. ಗಂಡ ದೊಡ್ಡವಂದಿ.
ಹಾ ಹಾ. ಹಾ, ಎಂತಾವ್ ಇರ್ಬೇಕು ಗಂಡ?
ಗಂಡ ಇದ್ರ ಇರ್ಬೇಕಂತವ.
ಎಂತಾವ?
ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕವ.
ಹೌದೌದ್ರಿ.
ಆ ಮಾಡ್ಕೊಂಡ ಹೆಂಡತಿ ನಮ್ಮ ಅತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಲೋ ಇಡ್ಲಿ ಅನ್ನುವಂತ ಸಿಟ್ಟು ಉಕ್ಕುತ್ತಿರ್ಬೇಕು.
ಹಾ ಹಾ.
ಅವ ಖರಿಯದ ಗಂಡ.
ಹಾ, ಖರೆ ಅದ ಗಂಡ.
ಇದು ಕಾಂಬೋಗಿ ಗಂಡ.
ಇದು ಸುಳು ಸುಳು ಗಂಡ ಆಗ್ತತಿ ಇವತ್ತು ರಾತ್ರಿಯಾಗ.
ಮಾಡ್ಕೊಂಡ ಹೆಂಡತಿ ನೋದ ಯಾವನ ಕೈಯಾಗರೆ ಕೊಟ್ಟ ಬರು ಗಂಡಿದು.
ಈ ಗಂಡ
ಕೊಟ್ಟದ ಖರೆ ಐತಿ ಮತ್ತ ಪುರಾಣ ಲೇಖಿ ತೆಗೆದು ಕೊಡ್ತಾನ ಹಂಗ ಅಲ್ಲ.
ಹಾ ಹಾ, ಎಲ್ಲಿ ಕೊಟ್ಟನು?
ತಮ್ಮ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ ಕೌರವರ ಕೈಯಾಗ ಸೋಲಾಗಿತ್ತ ಪಾಂಡವರಿಗೆ.
ಹಾ ಹಾ. ಏನಾತ ಅವಾಗ?
ಸ್ವತಃ ಧರ್ಮರಾಜ ಆಸ್ತಿ ಯಾನ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿ ಆಸ್ತಿ ಅಂತಸ್ತ ಎಲ್ಲ ಕಳ್ಕೊಂಡ ಕೂತಿದ್ದ.
ಹಾ ಹಾ. ಏನಾತ ಅವಾಗ?
ಸ್ವತಃ ದುರ್ಯೋಧನ ಕೂತ್ಕೊಂಡು ಧರ್ಮರಾಜ ಒಂದು ಮಾತು ಹೇಳ್ದ.
ಏನಾತ?
ಏ ಎಲ್ಲ ಸೋತಾನೆ ಎಲ್ಲ ಸೋತಾನೆ ಅಂತ ಹೇಳ್ತೀರಿ ಮಕ್ಕಳ್ರೆ, ಇನ್ನ ಒಂದು ಬೆಲೆ ಬಾಳುವ ವಸ್ತು ಐತಿ ನಿಮ್ಮ ಮನ್ಯಾಗ ತಂದು ಹಚ್ಚ್ರಿ ಅದ ನಂದ.
ಹಾ ಹಾ, ಏನೈತಿ?
ಅವಾಗ ಅಂದ ಏನು ಕೇಳ್ತಿ ಕೇಳ, ಸೋತದ ಖರೆ ಐತಿ ತಂದು ಹಚ್ಚುತ್ತೀವ ಅಂದ.
ಹಾ ಹಾ, ಏನಾತ ಅವಾಗ?
ನಿನ್ನ ಹೆಂಡ್ತಿ ದ್ರೌಪದದಳ, ದ್ರೌಪದನ ತಂದು ಹಚ್ಚ ಪಗಡಿ ಆಟದಾಗ ಅಂದ.
ಹಾ ಹಾ.
ಮತ್ತ ಮಾಡ್ಕೊಂಡ ಹೆಣ್ತೀನಿ ಯಾವನ ಕೈಯಾಗರೆ ಕೊಟ್ಟು ಬರ್ಲಿಲ್ಲ ಐದು ಮಂದಿ ಕೂಡಿ.
ಹ್ಞೂ, ಯಾಕ?
ಗಂಡ್ರ ಅನ್ಬೇಕೋ ಏನು ಸ್ಯಾಂಡ್ರ ಅನ್ಬೇಕು?
ಏನ್ ಅನ್ಬೇಕು ನಿಮಗೆ?
ಇದು ಪುರಾಣ ಲೇಖಿ.
ಹಾ, ಇದು ಪುರಾಣ ಲೇಖಿ.
ಗಂಡ ಹೆಂಗ ದೊಡ್ಡ ಮಾತಿಯೋ ನನ್ನ ತಂಗಳು ತುಕುಡಿ.
ಹ್ಞೂ, ಎಲ್ಲಿ ದೊಡ್ಡವನಿ?
ಯಾವ ಮೂಲ್ಯಾಗ ದೊಡ್ಡ ಇಲ್ಲಿ ಕಮ್ಮಿ ಆದಿ ನೋಡಿ ಹೇಳಿ ಕೇಳಿ.
ಹಾ ಹಾ.
ಇದು ಒಂದಪ್ಪ.
ಏನಾತು?
ಇನ್ನು ಮಾತು ಗಂಡ ದೊಡ್ಡವ.
ಹಾ, ಗಾಂಡ ದೊಡ್ಡವ.
ದುಷ್ಟ ದುಶ್ಯಾಸನಿದ್ದ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ 5 ಮಂದಿ ಗಂಡ್ರಿದ್ರಿ, ತೆಳಗ ಚೆಂಡ್ ಹಾಕಿ ಕೂತ್ರಿ.
ಏನ್ ಮಾಡ್ಯಾರ? ಹ್ಞೂ, ಯಾರ್ಯಾರಿದ್ರು ಐದು ಮಂದಿ ಗಂಡ್ರ?
ತಮ್ಮ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ
ಹಾ ಹಾ. ಐದು ಮಂದಿ ಇದ್ರ ಖರೆ ಏನ್ ಮಾಡ್ಯಾರ?
ಕೆಲಸ ಆಗಲಿಲ್ಲ.
ಏನ್ ಮಾಡ್ಯಾರು?
ಯಾವ ನಿಂತುಕೊಂಡ ಕೂಡಿದಂತ ಸಭಾದೊಳಗ ಮಾಡ್ಕೊಂಡ ಹೆಂಡತಿ ಸೀರಿ ಜಗಲ ಕತ್ಯಾನ.
ಹಾ ಹಾ.
5 ಮಂದಿ ತೆಳಗ ಶಂಡ್ರಗತ್ಲೆ ಚೆಂಡ್ ಹಾಕಿ ಕೂತಾರ. ಯಾಕೋ ಮಗನ ನಾನೇ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತ? ಒಬ್ಬರೇ ಮಗ ಎದ್ದು ಹೋಗ್ಯಾರ ಬಿಡಿಸ್ಕೊಂಡು ಬರ್ಲಾಕ.
ಯಾಕ ಗಾವ್ ಗಂಡ ಇದ್ರಿ ಅಂತ ಕೇಳಬೇಕಾಗಿತ್ತು.
ಗಂಡ್ರ ಹೆಂಗ ದೊಡ್ಡವನ ಬೇಕಲ್ಲಿ, ಗಂಡ ಇಲ್ಲಿ ಕಮ್ಮಿ ಆದಿ.
ಎಲ್ಲಿ ದೊಡ್ಡವನಿ?
ಇನ್ನ ಗಂಡನ ಕಾಲು ಬೀಳ್ಬೇಕಂದಿ.
ಹಾ, ಹೇಳ್ಯಾನ.
ನೀ ಹೇಳುದು ಬರೇ ಬಾಯಿ ತುಂಡಿ, ನಾ ಹೇಳುದು ಪುರಾಣ ಲೇಖಿ.
ಹಾ ಹಾ. ಹೆಂಗ?
ಹೊತ್ತ ಹೊಂಟ್ರ ತನ್ನ ಮನೆ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ನಿನ್ನ ಧರ್ಮರಾಜ.
ಧರ್ಮರಾಜ ಏನ್ ಮಾಡ್ತಿದ್ದ?
ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ
ಇದ ಬಂದತ್ ನೋಡ್ರಿ ಕಾಂಬೋಗಿದ ಪೋತರಾಜ.
ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವ ಇವ್ರ ಅಪ್ಪ?
ನೀ ನನ್ನ ಕಾಲು ಬಿದ್ದದ ಸಿದ್ಧಾಂತ ಕೊಟ್ಟ ಹಾಡ್ಕಿನಂದ.
ಹೌದ್ ಹೌದು.
ಮತ್ತ ನಿಂದು ಏನ್ರಿ ಸಿದ್ಧಾಂತ ಇತ್ತಂದ್ರ ಬಂದ ಸುಳ್ಳು ಮಾಡ ಮುಂದಿನ ಸಂದಿಗಿದನ.
ಹ್ಞೂ, ಯಾಕ ದೊಡ್ಡವ ದೊಡ್ಡವ ಅಂತ ಹೇಳ್ತೀಯ? ಧರ್ಮರಾಜ ಹೋಗಿ ಹೇಳ್ಬೇಕಲ್ಲ.
ಕಾಲು ಬೀಳಬೇಡ್ರಿ ಓ, ಹೆಣ್ತಿದತ್ ಬೀಳ ಹೇಳ್ಬೇಕು.
ಹ್ಯಾತಿದ ಕಾಲ್ ಬೀಳ್ಬೇಡಪ್ಪ ನೀನು, ಹೇಳ್ಬೇಕಲ್ಲ ಈ ಅಪ್ಪ.
ಇವ ಇವಂಗ ಕೊಳೆಂಬಿದ್ದು ಇವ್ ಎರಡು ಸಲ ಬೀಳ್ತಾನೇನೋ ತಿಳಿದಿಲ್ಲ ನಮ್ಮ ಮನ್ಯಾಗ.
ಹ್ಮ್. ಏ ಇವನು ಬೀಳ್ತಾನ.
ಅವ ಕಾಲು ಬಿದ್ದಾಗನ ಜಗ ಹುಟ್ಟಬೇಕಾಗ್ಯದ ಯಪ್ಪ.
ಏ ಇವನು ಚೇಂಜ್ ಮಾಡಿ ಬೀಳತಾನ್ರಿ, ಕಾಲ್ ಚೇಂಜ್ ಮಾಡಿ ಬೀಳತಾನ ಇವನು.
ತಮ್ಮ ಯಾಕಂದ್ರ ಸುಮ್ಮ ಅವಂಗ ಹೆಂಗ ಅವ ಎದಕ್ ಟೈಮ್ ಜಗಳತ್ತೆ ನಿಮಗ ತಿಳಿದಿಲ್ರದು.
ಹಾ ಹಾ. ಯಾಕ?
ಎದ್ದಳಂದ್ರ ನಮ್ಮನ್ನ ಸಾಬಾನು ಪುಡಿ ಹೆಚ್ಚು ತೊಳಿ ತಳಿಕಿ ಸಂಧಾನ ಸಂಧಿ ಎಲ್ಲ ಕೊಡುವಲ್ಲ ಅವ್ನ ಲೌಕರ್ ನಮಗ.
ಹಾ, ನೀ ಬೇದ್ಯಾನ ಹಾರಿಕೆ ಮಾಡ್ರೆ ಹಾರಿಕೆ ಆಗುದಿಲ್ಲ ಅದ.
ನನ್ನ ಜಿಂಗರ ಬಿಲ್ಲಿ ನನ್ನ ಚಂಪಾಕಲಿ ಎಲ್ಲಿದ ತಂದದ್ಯೋ ಎಂಟ್ರದಾರನಿ ಇದನ್ನ.
ನನ್ನ ಚಿಮಣಿ ಮೂಗಿನಾಕಿನ.
ಬಾ ಚುಮನಿ ಸನೇಕ ಬೆಂಕಿ ಹತ್ತುವತ್ತನ ತಳ ಹಿಡ್ಕೊಂಡು ಬಿಡುತ್ತಕ.
ಓ ಹಾ.
ಸುಮ ಅಂದಿಲ್ಲ ಅಂದಿಲ್ಲ ನಿನಗ. ಯಾಕಂದ್ರ ಇದು ಶಾಸ್ತ್ರ ಬಲ್ಲವ್ರ ಊರದ.
ಹಾ ಹಾ. ಹಾ ಹಾ.
ಹೂ ಮಾರು ಜಾಗನ್ಯಾಗ ಹುಲ್ಲು ಮಾರಬಾರ್ದ ತಿಳಿ ಅಷ್ಟ ಬಿಡ್ಲಾಕತ್ತಿ ನಿನಗ, ಸುಮ್ಮ ಕಿಮ್ಮತ್ನ್ಯಾಗಿರು.
ಹಾ ಹಾ, ನೀ ಬೇಜಾರ ಹಾಡಿಕೆ ಮಾಡ್ರೆ ಹಾಡಿಕೆ ಆಗೋದಿಲ್ಲ ಅದ.
ಮತ್ತೊಂದು ಮಾತು ಹೇಳ್ತಾನ್ರಿ.
ಏನತ್ತ?
ಇದು ಬಂದೈತಿ ನೋಡ್ರಿ, ಇದು ಏನೋ ಮಸಬಿನಾಳ ನಾಯಿ.
ಹಾ ಹಾ, ನಾಯಿ.
ಹೆಣ್ಣು ನಾಯಿ ಅಂತ ಹೇಳ್ದವ.
ಏನು ನಾಯಿ?
ಹೆಣ್ಣು ನಾಯಿ ಮೈಮಾ ನಿನಗಿನ್ನ ತಿಳಿದಿಲ್ಲ.
ಹೆಂಗ?
ತಮ್ಮ, ಒಬ್ರು ಏನ್ ಮಾಡಿದ್ರು, ಬ್ಯಾಟಿ ಆಡ್ಬೇಕಂತೇಳಿ ಎರಡು ನಾಯಿ ಸಾಕಿದ್ರು.
ಓ, ಏನಾತ ಅವಾಗ?
ಎರಡು ನಾಯಿ ಸಾಕಿದ್ರು, ಬ್ಯಾಟಿ ಆಡ್ಬೇಕಂತೇಳಿ ಅಡವ್ಯಾಗ ತಗೊಂಡು ಬಂದ್ರು.
ಹಾ ಹಾ.
ಮುಂದ ಮಲ ಎಬ್ಬಿಸಿಬಿಟ್ರು ಅಡವ್ಯಾಗ.
ಏನಾತು?
ಎರಡು ನಾಯಿ, ಯಾವ ಹೆಣ್ಣು ನಾಯಿ ಗಂಡ ನಾಯಿ ಕೊಳ್ಳಾಗಿನ ಪಟ್ಟ ಬಿಚ್ಚಿ ಬಿಟ್ರು.
ಹಾ ಹಾ, ಏನಾತ ಅವಾಗ?
ಅಡವ್ಯಾಗ್ರೆ ಮುಂದ ಮಲ ಎಬ್ಬಿಸ್ರು, ಎರಡು ನಾಯಿ ಕೊಳ್ಳಾಗಿನ ಪಟ್ಟ ಬಿಚ್ಚಿ ಬಿಟ್ರು ತಮ್ಮ.
ಹಾ ಹಾ.
ಬರರರರರ ಹೋಗಿ ಬ್ಯಾಟಿ ಮಾಡಿದ ಹೆಣ್ಣು ನಾಯಿನ.
ಹೆಣ್ಣು ನಾಯಿನ?
ಇದ ಗಂಡ ನಾಯಿಗೆ ದಗದ ನೇಗಲಿಲ್ಲ.
ಯಾಕ?
ಬಾರದಾನ ವಾಜ್ಯಗಿದು ಇದ್ರ ಇದಕ್ಕ ಓಡ್ತತಿ ಯಾವಾಗಿದು.
ಇದ್ರ ಜೋಡ್ನ?
ಇದರ ಜೋಡ್ನ ಇದಕ್ಕ ವಾಜ್ಯ ಕೂತಿತ್ತು ಗುಡ್ ಅದೇನಂತಾರ ಒಡ್ಡದ ವಾರಿಯಾಗ.
ಹಾ ಹಾ.
ಸೋಮಪ್ಪ.
ಹೆಂಗ?
ಎಲ್ಲ ಒಂದು ಮನರಂಜನೆಕ್ಕಿದು, ಇದೇನು ಶಾಸ್ತ್ರ ಅಲ್ಲ ಪುರಾಣ ಅಲ್ಲ.
ಹಾ ಹಾ.
ನಡಿಲಿ. ದೈವೇ ದೇವರಂತ ಬಾಯಿ ಮಾಡತೇರೆ, ಏ ಎಲ್ಲೇ ಅದಾನೋ ನಿನ್ನ ದೇವರ? ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಮೊಮ್ಮಗನ ಹೆಸರ. ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ, ದೆವ್ವ ಹಿಡದ. ದೇವ್ರ ದೇವ್ರಂತ ದೆವ್ವ ಬಡದತೇನೋ, ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇದರ ತಂತರ.
ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಎದರ. ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ ಕೊತ್ತ ಅತ್ತಾರ ಮನೆಗೆ ಹೋದಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ ಮನೆಗೆ. ನಿನ್ನ ದೇವರಿದ್ದರ ಎಲ್ಲಿ ಅದಾನ? ನಿನ್ನ ಕಲಿಸಿದ ಗುರುವಿನ ಕರಸೋವ. ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪೋದೆ.
ಮನಸೋ ನನ್ನ ಮನಸ್ಸು ಒಪ್ಪೋದೆಲ್ಲ ಮನಸ್ಸು.
ಏ ಪ್ರಶ್ನೆ ತಿಳದದೇನ ಕನಸೋವ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ, ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಕಂಬೋಗಿಯ ಹುಡುಗ.
ಮಾಳ ಹುಡುಗ ನೀನು. ಹುಡುಗ.
ಏ.